ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವಾಗ ಎಲ್ಲ ಏನಂತಂದರೆ ಗೃಹಲಕ್ಷ್ಮಿ, ಅನ್ನಭಾಗ್ಯ ಅದೆಲ್ಲ ಟ್ರೆಂಡಲ್ಲಿರೋದು. ಅದನ್ನೇ ಹೇಳ್ತಾ ಇದ್ದಾರೆ ಎಲ್ಲರೂ, ಇವತ್ತು ಬರುತ್ತೆ, ನಾಳೆ ಬರುತ್ತೆ. ಬಟ್ ಹೆಣ್ಮಕ್ಳಿಗೆ, ಬರೀ ಹೆಣ್ಮಕ್ಳಿಗೆ ಯೂಸ್ ಆದರೆ ಹೆಂಗೆ ಅಲ್ವಾ? ಇವತ್ತು ನಾನು ಒಂದು ಸ್ಟೂಡೆಂಟ್ ಬಗ್ಗೆ ಅಪ್ಡೇಟ್ ತೊಗೊಂಡು ಬಂದಿದ್ದೇನೆ. ಎಸ್, ಸ್ವಲ್ಪ ಸ್ಟೂಡೆಂಟ್ಸ್ಗೂ ಅಪ್ಡೇಟ್ ಅಂದರೆ ಒಂದು ಖುಷಿ ವಿಚಾರ ಆಗಲಿ, ಏನೋ ಆಗಲಿ, ಅವ್ರಿಗೆ ಫೆಸಿಲಿಟಿ ಸಿಗೋ ಥರ ಆಗಬೇಕಲ್ವಾ? ಅದಕ್ಕೆ ನಾನು ಇವತ್ತು ಸ್ಟೂಡೆಂಟ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೇನೆ. ಅಂದರೆ ಸ್ಟೂಡೆಂಟ್ ಸ್ಟೂಡೆಂಟ್ಗೆ ಫೆಸಿಲಿಟಿ ಏನು ಸಿಗುತ್ತೆ, ಇವಾಗ ಏನು ಸ್ಟಾರ್ಟ್ ಆಗಿದೆ ಅಂತ ಹೇಳ್ತೀನಿ ಬನ್ನಿ. ಆ, ನಾನು ನಿನ್ನೆ ನಿನ್ನೆ ಕೌಂಟಿಂಗ್ ಇತ್ತಲ್ವಾ ಎಲೆಕ್ಷನ್ದು, ನಾನು ಏನಾಗಿದೆ ಎಂತ ಏನು ಅಂತ ನೋಡಲೇ ಇಲ್ಲ. ಮಧ್ಯಾಹ್ನ ಒಂದು ಸ್ವಲ್ಪ ನೋಡಿದೆ ನ್ಯೂಸು, ತಲೆ ಕೆಡ್ತಾ ಇತ್ತು ಅಲ್ಲೇ ಆಫೀಸಲ್ಲಿ. ಆಮೇಲೆ ನಾನು ನೋಡಿಲ್ಲ, ಯಾರು ಬಂದಿದ್ದಾರೆ ಅಂತಲೂ ನಿಜವಾಗ್ಲೂ ಇನ್ನೂವರೆಗೂ ಗೊತ್ತಿಲ್ಲ ನನಗೆ. ಇವಾಗೆಲ್ಲ ಹೋಗಿ ಆಫೀಸಲ್ಲಿ ಮತ್ತೆ ನೋಡ್ತೀನಿ, ತಲೆ ಕೆಡ್ತಾ ಇತ್ತು. ಅದಕ್ಕೆ ನಾನು ಏನು ಯಾರು ಏನು ಹೇಳಬೇಡಿ, ನನಗೆ ಆಮೇಲೆ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ನಾನು ಯಾರಿಗೂ ಏನು ಕೇಳೋಕ್ಕೂ ಹೋಗಿಲ್ಲ, ಸೊ ಹೇಳೋಕ್ಕೂ ಹೋಗಿಲ್ಲ. ಇನ್ನು ಯಾವ ಸರ್ಕಾರ ಬಂದಿದೆ ಅಂತೂ ನಿಜವಾಗ್ಲೂ I square ಗೊತ್ತಿಲ್ಲ ಇನ್ನೂವರೆಗೂ ನನಗೆ. ಇವಾಗ ಹೋಗ್ಬಿಟ್ಟು ತಿಳ್ಕೊತೀನಿ ಸ್ಲೋಲಿ ಸ್ಲೋಲಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನೂ ನನ್ನ ಚಾನೆಲ್ಗೆ ಹೊಸದಾಗಿ ಯಾರ್ಯಾರು ಬಂದು ನೋಡ್ತಾ ಇದ್ದೀರಾ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕಂತೂ ದುಡ್ಡಂತೂ ಹತ್ತದೇ ಇಲ್ಲ. ಬಟ್ ನೀವು ಒಂದು ಒಂದು ಸೆಕೆಂಡ್ ನನಗೋಸ್ಕರ ಟೈಮ್ ತೊಗೊಂಡು ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿದ್ರೆ ಮುಗೀತು. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ heartly thank you, thank you, thank you so much, ಓಕೆನಾ? ಮತ್ತು ಏನಪ್ಪ ಅಂತಂದರೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಅದಕ್ಕಾಗಿ ನಂದು ಆಫ್ಲೈನಲ್ಲೂ ಅದೇ ಕೆಲಸ ನೋಡಿ. ಇವಾಗ ಸ್ಟೂಡೆಂಟ್ ಬ ಸ್ಟೂಡೆಂಟ್ ಬಗ್ಗೆ ಹೇಳಬೇಕು ಅಂತ ಹೆ- ಬಂದಿದ್ದೀನಿ. ಅದು ನನಗೆ ಯಾವ ಥರ ವಿಚಾರ ಯಾವುದಾದ್ರೂ ತಿಳಿದ್ರೆ ನಾನು ಫಸ್ಟು ನಿಮಗೆ ತಿಳಿಸ್ತೀನಿ. ಹಾಗಾಗಿ ಬೆಲ್ ಐಕನ್ನ ಹಿಟ್ ಮಾಡೋದು ಹಿಟ್ ಹಿಟ್ ಮಾಡ್ಕೊಂಡು ಇಟ್ಕೊಂಡ್ರೆ ನೀವು ಫಸ್ಟು ನೋಟಿಫಿಕೇಷನ್, ನಾನು ವೀಡಿಯೋ ಮಾಡಿದ ತಕ್ಷಣವೇ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನನ್ನ ವೀಡಿಯೋಸ್ ಎಲ್ಲ ಫಸ್ಟು ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ. ಸೊ ಅದಕ್ಕಾಗಿ ಬೆಲ್ ಐಕನು, ಸಬ್ಸ್ಕ್ರೈಬು ಎಲ್ಲ ಮಾಡ್ಕೊಂಡು ಇಟ್ಕೊಳ್ಳಿ. ಮತ್ತು ವೀಡಿಯೋನ ಸ್ಕಿಪ್ ಮಾಡಿಕೊಂಡು ಮಾಡಿಕೊಂಡು ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬೇಡಿ. ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ನು ನಿಮಗೂ ಯೂಸ್ ಇಲ್ಲ, ಸೊ ನನಗೂ ಯೂಸ್ ಇಲ್ಲ. ಅದಕ್ಕಾಗಿ ಪ್ಲೀಸ್ I humble request, ನೀಟಾಗೆಲ್ಲ ಪ್ರೊಸೀಜರ್ನ ಕಂಪ್ಲೀಟ್ ಮಾಡಿ. ನನಗೋಸ್ಕರ ಒಂದು four to five minutes time ತೊಗೊಳ್ಳಿ. ಯಾಕಂದರೆ ಇರೋದೇ ನಂದು four to five minutes video ಇರುತ್ತೆ, ನಾನು ಜಾಸ್ತಿ ಎಳೆಯಲ್ಲ ಯಾವಾಗಲೂ. ಸೊ ಹಾಗಾಗಿ ಪ್ಲೀಸ್ ಇದೆಲ್ಲ ಮಾಡ್ಕೊಂಡು ಇಟ್ಕೊಳ್ಳಿ, ಸರಿನಾ? ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ಪಟ್ ಅಂತ. ಇವತ್ತು ಸ್ಟ ಸ್ಟೂಡೆಂಟ್ಸ್ಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ತುಂಬ ಸ್ಟೂಡೆಂಟ್ಸ್ ಏನು ಮಾಡ್ತಾರೆ ಅಂತಂದರೆ ಅವ್ರಿಗೆ ಇಷ್ಟವಾದ ಕಾಲೇಜ್ಗಳನ್ನ ತೊಗೋತಾರೆ ಅವರು, ಓಕೆನಾ? ಇವಾಗ ಕಾಲೇಜ್ ಆಗಲಿ, ಡಿಗ್ರಿ ಆಗಲಿ, ಸ್ಕೂಲ್ ಆಗಲಿ, ಸ್ಕೂಲ್ಗೆ ಏನು ಗೊತ್ತಾ, ಪೇರೆಂಟ್ಸು ಒಂದು ಕಡೆ ಇರ್ತಾರೆ, ಇನ್ನು ಇನ್ನು ಇನ್ನೊಂದು ಕಡೆ ಸ್ಕೂಲ್ಗೆ ಕಳಿಸ್ತಾ ಇರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಬಿಟ್ಟು ಬರೋಕ್ಕೆ ಹೋಗೋಕ್ಕೆ ಕಷ್ಟ ಆಗುತ್ತೆ, ಬಸ್ಗೂ ಡೈಲಿ ದುಡ್ಡು ಕೊಡಬೇಕು, ಆ ಥರ ಇರುತ್ತೆ ಅಲ್ವಾ. ಇವಾಗ ಏನಾಗಿದೆ, ಸ್ಟೂಡೆಂಟ್ ಬಸ್ ಪಾಸ್ ಬಿಟ್ಟಿದ್ದಾರೆ. ಅರ್ಥ ಆಯ್ತಾ ನಿಮಗೆ? ಸ್ಟೂಡೆಂಟ್ ಬಸ್ ಪಾಸ್ ಅದು ವರ್ಷ ವರ್ಷಕ್ಕೂ ಬಿಡ್ತಾರೆ. ಅದು ಏನಿರುತ್ತೆ ಅಂದರೆ ಫುಲ್ಲು ರೀಸನೇಬಲ್ ಇರುತ್ತೆ. ವರ್ಷಕ್ಕೆ ಅಂತ ಫುಲ್ ಅಮೌಂಟು ಪೇ ಮಾಡಿಸ್ಕೊತಾರೆ ಅವರು. ಅಂದರೆ ಜಾಸ್ತಿ ಇರಲ್ಲ. ವರ್ಷಕ್ಕೆ ನಮಗೆ ಒಂದು ಫುಲ್ ಇಡೀ ವರ್ಷಕ್ಕೆ ನಮಗೆ ತಿಂಗಳಿಗೆ ನಾವು ತಿ ಬಸ್ ಪಾಸ್ ತೊಗೋಬೇಕು ಅಂದರೆ ತಿಂಗಳಿಗೆ ಸಾವಿರ ರೂಪಾಯಿ ಬಸ್ ಪಾಸ್ ತೊಗೋಬೇಕು ನಾವು ಅಲ್ವಾ. ಇವಾಗ ಏನಾಗಿದೆ ಅಂದರೆ ಸ್ಟೂಡೆಂಟ್ಸ್ಗೆ ಅಂತಲೇ ಏನಿರುತ್ತೆ, ಒಂದು ಫೈವ್ ಹಂಡ್ರೆಡ್ ರುಪೀಸ್ ಏನೋ ತೊಗೊತಾರೆ ವರ್ಷಕ್ಕೆ ಫುಲ್ಲು. ಅರ್ಥ ಆಯ್ತಾ? ವರ್ಷಕ್ಕೆ ಫುಲ್ಲೇ ಫೈವ್ ಹಂಡ್ರೆಡ್ ರುಪೀಸ್ ತೊಗೊತಾರೆ. ಅದು ಅಪ್ಲೈ ಮಾಡೋಕ್ಕೆ bittidare ಅಂದರೆ ಸ್ಟೂಡೆಂಟ್ ಬಸ್ ಪಾಸ್. ಇದು ವೆಬ್ಸೈಟ್ ಬಂದುಬಿಟ್ಟು my B M T C student bus pass ಅಂತ, ಓಕೆನಾ? ಏನು ಹೇಳಿ, my B M T C student bus pass. ಇದಿಷ್ಟೇ, ವೆಬ್ಸೈಟ್ ಅಂತ ಏನಿಲ್ಲ. ನೀವು ಗೂಗಲಲ್ಲಿ ಹೋಗಿ my B M T C bus pass ಅಂತ ಹೊಡೆದ್ರೆ ಬರುತ್ತೆ. ಇದನ್ನು ಅಪ್ಲೈ ಮಾಡ್ಕೋಬೇಕು ನೀವು. ಏನಪ್ಪ ಅಂತಂದರೆ ಸ್ಕೂಲ್ ಮಕ್ಕಳಿಗೆಲ್ಲ ಏನಂದರೆ ಜಸ್ಟ್ ಒಂದು ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಏನೋ ತೊಗೊತಾರೆ. ವರ್ಷ ಪೂರ್ತಿ ಹೋಗಿ ಬರ್ಬೋದು ಅವರು ಸ್ಕೂಲ್ಗೆ. ಇದಕ್ಕೆಲ್ಲ ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಅದು ಹೇಗೆ ಏನು ಎತ್ತ ಅಂತ ನಾನು ತಿಳಿಸ್ತೀನಿ ಬನ್ನಿ ನೀಟಾಗಿ. ಇದು ವೆಬ್ಸೈಟ್ ಬಂದುಬಿಟ್ಟು my B M T C student bus pass ಅಂತ, ಓಕೆನಾ? ಇದನ್ನು ಬಂದುಬಿಟ್ಟು ನಿಮಗೆ ಕಾಲೇಜ್ ಅವ್ರಿಗೆ ಅಪ್ಲೈ ಮಾಡಬೇಕು ಅಂತಂದರೆ ಅವ್ರದ್ದು ಆಧಾರ್ ಕಾರ್ಡ್ ಬೇಕು, ಮತ್ತು ರಿಜಿಸ್ಟರ್ ನಂಬರ್ ಬೇಕು, ಮತ್ತು ಅವ್ರೇನು ಫೀಸ್ ಪೇ ಮಾಡ್ತಾರೆ ನೋಡಿ ಆ ರಿಸಿಪ್ಟು, ಒಂದು ಫೋಟೋ, ಇಷ್ಟೇ ಬೇಕು. ನಾಲ್ಕು ಸ್ಕೂಲ್ ಕಾಲೇಜ್ ಅವ್ರಿಗಾದರೆ. ಇನ್ನೊಂದು ಸಾರಿ ಹೇಳ್ತೀನಿ ಕೇಳಿ, ಆಧಾರ್ ಕಾರ್ಡು, ರಿಜಿಸ್ಟರ್ಡ್ ನಂಬರು ಮತ್ತು ಫೀಸ್ ರಿಸಿಪ್ಟು, ಒಂದು ಫೋಟೋ, ಇಷ್ಟಿದ್ರೆ ಸಾಕು. ಮತ್ತು ಕಾಲೇಜ್ ಅಡ್ರೆಸ್ಸು, ಓಕೆನಾ? ಇಷ್ಟು ನಾಲ್ಕೇ ನಾಲ್ಕು ಡಾಕ್ಯುಮೆಂಟ್ಸು ಕಾಲೇಜ್ ಅವ್ರಿಗಾದರೆ. ಸ್ಕೂಲ್ ಅವ್ರಿಗಾದರೆ ಏನಪ್ಪ ಅಂತಂದರೆ ಒಂದು ಫಾರ್ಮ್ ಸಿಗುತ್ತೆ. ಆ ಫಾರ್ಮಲ್ಲಿ ಅವ್ರದ್ದು ಪ್ರಿನ್ಸಿಪಲ್ದು ಸಿಗ್ನೇಚರ್, ಅಂದರೆ ಅಲ್ಲೇ ಫಾರ್ಮ್ ಸಿಗುತ್ತೆ, ಆನ್ಲೈನಲ್ಲೇ ಸಿಗುತ್ತೆ. ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಹೋಗಿ ನೀವು ಆ ಪ್ರಿನ್ಸಿಪಲ್ ಅವ್ರದ್ದು ಸಿಗ್ನೇಚರು, ಸ್ಯಾಟ್ಸ್ ನಂಬರು ಅವರೆಲ್ಲ ಕೊಡ್ತಾರೆ. ಅದರ ಮೇಲೆ ಪ್ರಿನ್ಸಿಪಲ್ದು ಸಿಗ್ನೇಚರು, ಒಂದು ಫೋಟೋ, ಇಷ್ಟೇ ಬೇಕು, ಇನ್ನೇನಿಲ್ಲ. ಇದರಲ್ಲಿ ದೊಡ್ಡ ವಿಚಾರ ಅಂತೂ ಇಲ್ಲವೇ ಇಲ್ಲ. ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಿ ಅಕ್ನಾಲೇಜ್ಮೆಂಟ್ ಇರುತ್ತೆ ನೋಡಿ, ಅಕ್ನಾಲೇಜ್ಮೆಂಟ್ ತೊಗೊಂಡೋಗಿ ನೀವು ಬೆಂಗಳೂರು ಒನ್ನಲ್ಲಿ, ಅಂದರೆ ಬೆಂಗಳೂರು ಒನ್ನಲ್ಲಿ ನೀವು ಕೊಟ್ಟರೆ ಅಲ್ಲಿ ಏನು ಮಾಡ್ತಾರೆ ಅಂತಂದರೆ ನಿಮಗೆ ಆ ಸ್ಟು ಆ ಅಮೌಂಟ್ನ ಪೇ ಮಾಡಿಸ್ಕೊಂಡವರು ಒಂದು ಪಾಸ್ನ ಕೊಡ್ತಾರೆ, ಓಕೆನಾ? ಇಷ್ಟೇ, ಮತ್ತೇನಿಲ್ಲ ಇದಕ್ಕೆ ಪ್ರೊಸೀಜರು. ಇನ್ನೊಂದು ಸಾರಿ ಹೇಳ್ತೀನಿ ಕೇಳಿ, ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಿದರೆ ಒಂದು ಅಕ್ನಾಲೇಜ್ಮೆಂಟ್ ಬರುತ್ತೆ, ಅದರಲ್ಲೇ ಅಮೌಂಟ್ ಬಂದಿರುತ್ತೆ ನಿಮ್ಮದು ಎಷ್ಟು ಕಟ್ಟಬೇಕು ಅಂತ. ಲಾಸ್ಟಲ್ಲಿ ಅಬ್ಬಬ್ಬ ಅಂದರೆ ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಬರುತ್ತೆ ಅಷ್ಟೇ, ಇನ್ನೇನಿಲ್ಲ, ಜಾಸ್ತಿ ಬರಲ್ಲ. ಸಿಕ್ಸ್ ಹಂಡ್ರೆಡ್ ರುಪೀಸ್ ಬರುತ್ತೆ. ಅದು ತೊಗೊಂಡೋಗಿ ನೀವೇನು ಮಾಡಬೇಕು ಅಂತಂದರೆ ಬೆಂಗಳೂರು ಒನ್ನಲ್ಲಿ ಕೊಟ್ಟರೆ ಅಲ್ಲಿ ಹೋಗಿ ಏನು ಮಾಡ್ತಾರೆ ಅಂದರೆ ನಿಮಗೆ ಆ ಅಮೌಂಟನ್ನ ಪೇರ್ಸ್ ಪೇ ಮಾಡಿಸ್ಕೊಂಡು ಒಂದು ಬಸ್ ಪಾಸ್ ಕೊಡ್ತಾರೆ. ಅದು ನಿಮಗೆ ವರ್ಷ ಪೂರ್ತಿ ನಡೆಯುತ್ತೆ.
ಓಕೆನಾ? ಅದಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನು ಅಪ್ಪ ಅಂತಂದರೆ, ನಾವು ಅಪ್ಲೈ ಮಾಡುವಾಗಲೇ ನೀವು ಇಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್, ಮಲ್ಲೇಶ್ವರಮಿಂದ ಶೇಷಾದ್ರಿಪುರಮು, ಅಲ್ಲಿಂದ ಮತ್ತೆ ನೆಕ್ಸ್ಟ್ ಸ್ಟಾಪು ನಿಮಗೆ ಎಲ್ಲಿ ಎಲ್ಲಿ ಕಾಲೇಜು, ನಿಮ್ಮ ನಿಮ್ಮ ಮನೆಯಿಂದ ಕಾಲೇಜ್ವರೆಗೂ ಮಾತ್ರ ಸ್ಟೂಡೆಂಟ್ ಬಸ್ ಪಾಸು ನಿಮಗೆ ಯೂಸ್ ಆಗುತ್ತೆ. ಮತ್ತು ಬೇರೆ ಕಡೆ ಹೋಗಬೇಕು ಅಂತಂದರೆ ಯೂಸ್ ಆಗಲ್ಲ. ಇದು ನಾವು ಪಾಸ್ ತೊಗೋತೀವಿ ನೋಡಿ, ನಾವು ಎಲ್ಲಿ ಬೇಕಾದರೂ ಓಡಾಡ್ಬೋದು ಅಂತ, ಆ ಥರ ಇರಲ್ಲ. ಈ ಸ್ಟೂಡೆಂಟ್ ಬಸ್ ಪಾಸ್ ಬಂದುಬಿಟ್ಟು ನೀವು ಇಲ್ಲಿಂದ ಅಲ್ಲಿ, ಅಲ್ಲಿಂದ ಮತ್ತೆ ನೆಕ್ಸ್ಟು ನಾವು ನಾವು ಎಲ್ಲೆಲ್ಲಿ ಹಾಕಿರ್ತೀವಿ ನೋಡಿ ಅಪ್ಲೈ ಮಾಡುವಾಗ, ಅಲ್ಲಿ ಮಾತ್ರ ಹೋಗ್ಬೋದು ನೀವು. ಸೊ ನೋಡಿ, ಅಪ್ಲೈ ಮಾಡ್ಕೊಳ್ಳಿ. ಯಾಕಂದರೆ ವರ್ಷ ಪೂರ್ತಿ ನೀವು ದುಡ್ಡೇ ಇರಲ್ಲ ನಮ್ಮ ಹತ್ರ. ವರ್ಷ ಪೂರ್ತಿ ನಾವು ಬಸ್ಸಿಗೆ ಖರ್ಚು ಮಾಡಬೇಕಲ್ಲ, ಓದ್ ಓದಕ್ಕೆ ಯಾವಾಗ ಕೊಡಬೇಕು, ಬಸ್ಗೆ ನಾವು ದುಡ್ಡು ಖರ್ಚು ಮಾಡಬೇಕು ಅನ್ನೋರು ಈ ಥರ ಅಪ್ಲೈ ಮಾಡ್ಕೊಳ್ಳಿ. ವರ್ಷ ವರ್ಷಕ್ಕೂ ಬಿಡ್ತಾರೆ ಸ್ಟೂಡೆಂಟ್ ಬಸ್ ಪಾಸ್ ಅಂತ. ತುಂಬ ಆಲ್ಮೋಸ್ಟ್ ಆಲ್ ಜನಕ್ಕೆ ಗೊತ್ತೇ ಇರಲ್ಲ. ಸೊ ಸುಮ್ಮನೆ ಬಸ್ಗೆ ಹೋಗಿ ದುಡ್ಡು ವೇಸ್ಟ್ ಮಾಡೋದು ಏನಕ್ಕೆ ಮಾಡ್ತೀರಾ? ಈ ಥರ ಮಾಡ್ಕೊಳ್ಳಿ. ಆರಾಮಾಗಿ ವರ್ಷ ಪೂರ್ತಿ ದುಡ್ಡು ಸೇವ್ ಆಗುತ್ತೆ, ಮತ್ತು ಭಯನೂ ಇರಲ್ಲ. ಯಾಕಂದರೆ ಬಸ್ಗೆಲ್ಲೂ ಮಕ್ಕಳು ಅಯ್ಯೋ ಫ್ರೀ ಬಸ್ ಪಾಸ್ ಅಲ್ಲ ಅಂತ ಎಲ್ಲೂ ಓಡಾಡೋಕ್ಕೂ ಬರಲ್ಲ. ಅದು ನಾವು ಎಲ್ಲೆಲ್ಲಿ ಹಾಕಿರ್ತೀವಿ ಅಲ್ಲಲ್ಲಿ ಮಾತ್ರ ಇವರು ಹೋಗಿ ಬರ್ಬೋದು ಅಷ್ಟೇ, ಮತ್ತು ಎಕ್ಸ್ಟ್ರಾ ಎಲ್ಲೂ ಓಡಾಡೋಕ್ಕಾಗಲ್ಲ. ಸ್ಪೆಷಲಿ ಚಿಕ್ಕ ಮಕ್ಕಳಿಗೆ, ನನ್ನ ಮಕ್ಕಳಿಗೆ ನಾನು ಅಪ್ಲೈ ಮಾಡ್ತೀನಲ್ಲ, ಪಾಪ ಮನೆ ಎಲ್ಲೋ ಇರುತ್ತೆ, ಎಲ್ಲೋ ಹೋಗಿ ಬರಬೇಕು, ಅವರು ಬಸ್ ಪಾಸ್ಗೆ ಅಪ್ಲೈ ಮಾಡೋಕ್ಕೆ ಬರ್ತಾರಲ್ಲ, ಯಪ್ಪ ನನ್ನ ಕರಳಂತೆ ಹೆಂಗಾಗುತ್ತೆ ಅಂದರೆ ಅಷ್ಟು ದೂರ ಹೋಗಿ ಬರ್ತೀಯ ಅಪ್ಪಿ ನಾನು ನೀನು ಅಂತ ಕೇಳ್ತಾ ಇರ್ತೀನಿ ನಾನು. ಹ್ಞೂ ಆಂಟಿ ಅಂತ ಹೇಳ್ತಾ ಇರ್ತಾರೆ ಅವರೂ. ಸೊ ಹಾಗಾಗಿ ನೀವು ಎಲ್ಲ ಈ ಸವಲತ್ತುಗಳನ್ನ ನೀವು ಯೂಸ್ ಮಾಡ್ಕೊಳ್ಳಿ. ಯಾರ್ಯಾರಿಗೆ ಗೊತ್ತಿಲ್ಲ ಆದಷ್ಟು ಆದಷ್ಟು ಶೇರ್ ಮಾಡಿ, ಆದಷ್ಟು ಆದಷ್ಟು ನೀವು ಟೈಮ್ ಇದ್ದಾಗ ಡೌನ್ಲೋಡ್ ಮಾಡಿ. ಇಂಥದ್ದೆಲ್ಲ ನೀವು ಟೈಮ್ ತೊಗೊಂಡು ನೋಡಲೇಬೇಕು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಮಕ್ಕಳಿಗೆ ಯೂಸ್ ಆಗೋ ಥರ ಇದ್ದರೆ ಒಂದು ನಾಲ್ಕೈದು ನಿಮಿಷ ನೀವು ಟೈಮ್ ತೊಗೊಂಡು, ಆ್ಯಕ್ಚುಲಿ ನಾನು ನನ್ನದೇ ವೀಡಿಯೋ ಅಂತ ಇಲ್ಲ, ನಾನು ಬೇರೆಯವ್ರ ವೀಡಿಯೋನು ನೋಡಿ ಬೇಕಾದರೆ ನೀವು ಆನ್ಲೈನಲ್ಲೂ ಅಪ್ಲೈ ಮಾಡ್ಕೋಬೋದು, ಹಾಗೇನಿಲ್ಲ. ಬಟ್ ಅದಕ್ಕೆ ಸ್ಕ್ಯಾನೆಲ್ಲ ಮಾಡಬೇಕು, ಏನು ಒಂದು ಐವತ್ತು ರೂಪಾಯಿನೋ ತೊಗೊತಾರೆ ಅಪ್ಲಿಕೇಶನ್ ಹಾಕೋಕ್ಕೆ. ನೀವು ಹೊರಗಡೆ ಹೋಗಿ ಅಪ್ಲಿಕೇಶನ್ ಹಾಕೋದೇ ಬೆಟರು. ಯಾಕಂದರೆ ಏನಾದರೂ ಮಿಸ್ಟೇಕ್, ಸ್ಕೂಲವ್ರದ್ದು ಏನಾದರೂ ಮಿಸ್ಟೇಕ್ ಆದರೆ ಚೇಂಜಸ್ ಮಾಡ್ಬೋದು, ಕಾಲೇಜವ್ರದ್ದು ಮಾಡೋಕ್ಕೆ ಬರಲ್ಲ, ಕೇರ್ಫುಲ್ಲಾಗಿ ಮಾಡೋಕ್ಕೆ ಅಂತ ಹೇಳಿ. ಯಾಕಂದರೆ ಕಾಲೇಜವ್ರದ್ದು ಒಂದು ಸಾರಿ ಅಪ್ಲೈ ಮಾಡಿದರೆ ಮುಗೀತು, ಇನ್ನೊಂದು ಸಾರಿ ಮಾಡೋಕ್ಕೆ ಬರಲ್ಲ. ಸ್ಕೂಲವ್ರದ್ದು ಬೇಕಾದರೆ ಏನಾದರೂ ಚೇಂಜಸ್ ಮಾಡ್ಕೋಬೋದು, ಒಂದು ಸಾರಿ ಅಪ್ಲೈ ಆದ್ರೂ ಮತ್ತೆ ಇನ್ನೊಂದು ಸಾರಿನೂ ಅಪ್ಲೈ ಮಾಡ್ಬೋದು. ಓಕೆನಾ? ನಾನು ಈ ವಿಡಿಯೋನ ನಾನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಈ ವಿಡಿಯೋನ ಫುಲ್ ಯೂಸ್ ಆಗಿದೆ ಅಂತ ಅಂದ್ಕೊತೀನಿ, ಓಕೆನಾ? ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನನಗೆ ಗೊತ್ತು ನೀವು ಡಿಸ್ಲೈಕ್ ಮಾಡಲ್ಲ ಅಂತ, ಲೈಕ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಆದಷ್ಟು ಆದಷ್ಟು ಶೇರ್ ಮಾಡಿ, ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ. ಆದಷ್ಟು ಆದಷ್ಟು ಟೈಮ್ ಇದ್ದಾಗ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ನಾನು ಇಲ್ಲಿ ವಿಡಿಯೋನ ಮತ್ತೆ ಇಲ್ಲಿಗೆ ಮುಗಿಸ್ತೀನಿ. ಹೊಸ ವಿಡಿಯೋ ಮತ್ತೆ ಹೊಸ ಹೊಸ ಕಂಟೆಂಟ್ ತರೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನನ್ನ ವಾಯ್ಸ್ ಸ್ವಲ್ಪ ಕಮ್ಮಿನೇ, ಸ್ವಲ್ಪ ವಾಲ್ಯೂಮ್ನ ಜಾಸ್ತಿ ಇಟ್ಕೊಂಡು ನೋಡಿ ಪ್ಲೀಸ್, ನ ಕೋಪ್ರೇಟ್ ಮಾಡಿ ನೀವು ನನಗೆ ಅಂತ ಹೇಳ್ತಾ ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.